ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಒಂದು ದಿನ ಶ್ರೀಗಳು ವೆಂಕಣ್ಣನೊಂದಿಗೆ ತುಂಗಭದ್ರಾ ತೀರದ ಒಂದು ವಿಶಾಲ ಜಾಗವನ್ನು ತೋರಿಸಿ ಹೇಳ್ತಾರೆ, ಅಲ್ಲಿ ಹೋಮ ಮಾಡಿದ ಕುರುಹುಗಳು ಕಾಣ್ತಾ ಇರುತ್ತೆ. ಇದು ಕೇವಲ ಕುಗ್ರಾಮ ಅಂತ ನೀವು ಭಾವಿಸಿದ್ದೀರಾ? ಆದರೆ ಪೂರ್ವದಲ್ಲಿ ಪ್ರಹ್ಲಾದ ರಾಜರು ಯಜ್ಞ ಮಾಡಿದ್ದ ಸ್ಥಳವು ಇದೇ ಆಗಿದೆ. ಹಾಗೂ ಶ್ರೀರಾಮನು ವನವಾಸದಲ್ಲಿದ್ದಾಗ ಸೀತಾಮಾತೆಯನ್ನು ಹುಡುಕುತ್ತಾ ಲಕ್ಷ್ಮಣನ ಜೊತೆ ಈ ಸ್ಥಳದಲ್ಲಿ ಸಂಚಾರ ಮಾಡಿದ್ದನು. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಅರ್ಜುನನೊಂದಿಗೆ ಅನುಸಾಲ್ವನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬರುತ್ತೆ. ಆಗ ಈ ಜಾಗದಲ್ಲಿ ಅನುಸಾಲ್ವನು ನಿಂತು ಯುದ್ಧ ಮಾಡ್ತಾ ಇರಬೇಕಾದ್ರೆ ಎಷ್ಟು ಗಳಿಗೆ ಕಳೆದರೂ ಅನುಸಾಲ್ವನಿಗೆ ಸೋಲೇ ಬರುವುದಿಲ್ಲ. ಇದನ್ನು ನೋಡಿ ಆಶ್ಚರ್ಯನಾದ ಅರ್ಜುನನು ಶ್ರೀಕೃಷ್ಣನನ್ನು ಕೇಳಲು ಕೃಷ್ಣನು ಅರ್ಜುನನಿಗೆ ಹೇಳಿದನು, ಸ್ವಲ್ಪ ದೂರ ರಥವನ್ನು ಕರೆದುಕೊಂಡು ಮುಂದೆ ಹೋಗಿ ಯುದ್ಧ ಮಾಡು ಅಂತ. ಮುಂದೆ ಹೋಗಿ ಯುದ್ಧ ಮಾಡಿದ ಸ್ವಲ್ಪ ಸಮಯದಲ್ಲೇ ಅನುಸಾಲ್ವನು ಆ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದನು. ಆಗ ಅರ್ಜುನನು ಕೇಳ್ತಾನೆ, ಶ್ರೀಕೃಷ್ಣ ಏತಕ್ಕಾಗಿ ದೂರ ಹೋಗಿ ಯುದ್ಧ ಮಾಡು ಅಂತ ಹೇಳ್ದೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಈ ಜಾಗದಲ್ಲಿ ಹಿಂದೆ ಪ್ರಹ್ಲಾದರಾಯರು ಯಜ್ಞ ಮಾಡಿದ್ದರು. ಹಾಗಾಗಿ ಈ ಸ್ಥಳದಲ್ಲಿ ಯಜ್ಞದ ಮಹಿಮೆ ಇದ್ದದ್ದರಿಂದ ಅನುಸಾಲ್ವನು ಸೋಲಲು ಆಗಲಿಲ್ಲ, ಅವನು ಜಯಶಾಲಿಯಾಗೇ ಇದ್ದನು. ನೀನು ಯಾವಾಗ ದೂರ ಕರೆದುಕೊಂಡು ಯುದ್ಧ ಮಾಡಿದೆಯೋ ಆಗ ಅವನಿಗೆ ಸೋಲು ಕಟ್ಟಿಟ್ಟ ಬುತ್ತಿಯಾಯಿತು ಅಂತ ಕೃಷ್ಣ ಅರ್ಜುನನಿಗೆ ಹೇಳಿದನು. ಈ ವಿಷಯವನ್ನು ರಾಯರು ವೆಂಕಣ್ಣನಿಗೆ ಹೇಳ್ತಾರೆ. ಇಂಥ ಮಹಿಮೆ ಇರುವ ಈ ಪುಣ್ಯ ಸ್ಥಳದಲ್ಲಿ ನಾನು ಇರಬೇಕು ಅಂತ ಬಯಸಿದ್ದೇನೆ. ಅಷ್ಟೇ ಅಲ್ಲದೆ ವರಹಾದೇವರ ಬಾಯಿಂದ ಹೊರಬಂದ ಪವಿತ್ರ ತುಂಗಭದ್ರಾ ತರಂಗಗಳಿಂದ ಪರಮಪಾವನ ಭೂಮಿಯಾದ ಈ ಗ್ರಾಮವನ್ನು ನಾನು ತುಂಬ ಇಷ್ಟಪಟ್ಟಿದ್ದೇನೆ. ಶ್ರೀ ಗುರುರಾಜರು ತಾವು ಪೂರ್ವಜನ್ಮದಲ್ಲಿ ಅನುಷ್ಠಾನ ಮಾಡಿದ್ದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆಯನ್ನೂ ಕೂಡ ಅಲ್ಲಿ ವೆಂಕಣ್ಣನಿಗೆ ತಿಳಿಸಿರ್ತಾರೆ. ಆದ್ದರಿಂದ ಈ ತುಂಗಭದ್ರಾ ತೀರದಲ್ಲಿ ಜಪ ತಪ ಅನುಷ್ಠಾನಗಳನ್ನು ಮಾಡೋದ್ರಿಂದ ಒಂದೇ ಜಪಕ್ಕೆ ಕೋಟಿ ಜಪ ಮಾಡಿದ ಫಲ ಉಂಟಾಗಿ ಬೇಗನೆ ಮಂತ್ರಸಿದ್ಧಿ ಕಾರ್ಯಸಿದ್ಧಿ ಉಂಟಾಗುತ್ತೆ. ಹಾಗಾಗಿ ಈ ಕ್ಷೇತ್ರ ಮಹಾಮಂತ್ರ ಸಿದ್ಧಿ ಕ್ಷೇತ್ರ ಅಂತಾನೇ ಅನ್ನಿಸ್ಕೊಂಡಿದೆ. ಅಂತೆಯೇ ಹೋಮಕುಂಡದ ಈ ಸ್ಥಳದಲ್ಲಿಯೇ ಸಜೀವ ಬೃಂದಾವನ ಪ್ರವೇಶ ಮಾಡಿ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ಬಯಸಿದ್ದೇವೆ ಅಂತ ರಾಯರು ವೆಂಕಣ್ಣನಿಗೆ ಹೇಳ್ತಾರೆ. ಈ ರಹಸ್ಯವನ್ನು ನೀನು ಯಾರಿಗೂ ಹೇಳಬಾರದು, ಇದು ಶ್ರೀಹರಿಯ ಸಂಕಲ್ಪ, ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರ ಅಂತ ಅಪ್ಪಣೆ ಮಾಡ್ತಾರೆ.
ಇದನ್ನು ಕೇಳಿದ ವೆಂಕಣ್ಣನು ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಅಂತರಂಗದ ವಿಚಾರವನ್ನು ಕೂಡ ರಾಯರು ನನಗೆ ಹೇಳ್ತಾ ಇದ್ದಾರೆ ಅಂತ ರೋಮಾಂಚಿತನಾಗ್ತಾನೆ. ಭಕ್ತಿಯ ಅತಿಶಯದಿಂದ ಕಣ್ಣುಗಳಿಂದ ಅವನಿಗೇ ತಿಳಿಯದಂತೆ ಆನಂದಾಶ್ರುಗಳು ಧಾರೆಯಾಗಿ ಹರಿಯುತ್ತೆ. ಆದರೆ ಅವರು ಬೃಂದಾವನಸ್ಥರಾದರೆ ಆಗುವ ಅಗಲಿಕೆಯ ನೋವನ್ನು ನೆನೆಸಿಕೊಂಡು ದುಃಖವನ್ನು ಭರಿಸಲು ಅವನಿಗೆ ಆಗೋದೇ ಇಲ್ಲ. ಹೀಗಿರಬೇಕಾದ್ರೆ ಒಮ್ಮೆ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಸಮೀಪ ಗಾಣದಾಳ ಎಂಬ ಗ್ರಾಮದ ಸಮೀಪದಲ್ಲಿ ಗುಡ್ಡದಲ್ಲಿ ಕೆಲವು ಕಾಲ ಜನಜಂಗುಳಿಯಿಂದ ದೂರ ಇದ್ದು ಮೌನವ್ರತದಿಂದ ಜಪತಪ ಅನುಷ್ಠಾನ ಮಾಡಿ ಪ್ರಾಣದೇವರನ್ನು ಒಲಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದರಂತೆ ಮಿತ್ರ ಪರಿವಾರದೊಡನೆ ಅಲ್ಲಿ ಅನುಷ್ಠಾನ ಆರಂಭಿಸ್ತಾರೆ. ಈ ರೀತಿ ಗುರುಗಳು ಬಹುಕಾಲ ತಪಸ್ಸನ್ನು ಆಚರಿಸ್ತಾರೆ. ಒಂದು ದಿನ ಧ್ಯಾನಾಸಕ್ತರಾಗಿ ಕಣ್ಣು ಮುಚ್ಚಿ ಕುಳಿತಿರಲು ಕತ್ತಲೆಯಾದ ಗುಹೆಯಲ್ಲಿ ಕೋಟಿ ಸೂರ್ಯ ಪ್ರಭೆಯಿಂದ ವಿರಾಜಮಾನರಾದ ಪ್ರಾಣದೇವನು ಪಂಚಮುಖಗಳಿಂದ ದರ್ಶನ ಕೊಡ್ತಾರೆ. ಆ ದಿವ್ಯಮೂರ್ತಿಯನ್ನು ನೋಡಿ ಗುರುಗಳು ಆ ದಿವ್ಯಮೂರ್ತಿಗೆ ಮನಸ್ಸ ಸ್ತುತಿ ಮಾಡ್ತಾರೆ. ಆಗ ಆ ಪಂಚಮುಖಿ ಹನುಮ ಹೇಳ್ತಾರೆ, ಏ ಯತಿವರ್ಯ, ನಿಮ್ಮ ತಪಸ್ಸಿಗೆ ನಾನು ಮೆಚ್ಚಿದೆ. ನೀನು ಕುಳಿತಿರುವ ಜಾಗದಲ್ಲಿ ಪಾತಾಳ ಗುಹೆಯಲ್ಲಿ ಹಿಂದೆ ಮಹಿರಾವಣನಿದ್ದನು. ಆ ಮಹಿರಾವಣನು ಸಾವು ಇಲ್ಲದ ವರ ಸಿಗದಿರಲು 5 ದುಂಬಿಗಳಲ್ಲಿ ತನ್ನ ಜೀವವನ್ನು ಇಟ್ಟು ಅವು ಒಂದೇ ಸಾರಿಗೆ ನಾಶವಾದಾಗ ತನಗೆ ಮರಣ ಉಂಟಾಗಲೆಂದು ಬ್ರಹ್ಮದೇವನ ವರದಿಂದ ಮತ್ತನಾಗಿ ಸಜ್ಜನ ಕಂಟಕನಾಗಿದ್ದನು. ಆ ಮಹಿರಾವಣನ ಕಾರ್ಯಕ್ಷೇತ್ರವಾದ ಈ ಸ್ಥಳದಲ್ಲಿ ಶ್ರೀರಾಮಚಂದ್ರನ ಅಪ್ಪಣೆಯಂತೆ ನಾನು ಪಂಚಮುಖಗಳಿಂದ ಆ ಮಹಿರಾವಣನ ಜೀವವಾಗಿದ್ದ 5 ದುಂಬಿಗಳನ್ನು ನುಂಗಿದೆನು. ಆಗ ಮಹಿರಾವಣನು ರಾಮನಿಂದ ಹತನಾದನು. ಹೀಗೆ ದೈತ್ಯನು ನಾಶವಾಗಲು ಈ ಪ್ರಶಾಂತ ವಾತಾವರಣದಲ್ಲಿ ಸಾತ್ವಿಕರಾದ ಸಮಸ್ತ ಸಜ್ಜನರ ಕಷ್ಟಗಳನ್ನು ಕಳೆದು ಸುಖ ಶಾಂತಿಗಳನ್ನು ನೀಡುವುದಕ್ಕಾಗಿ ಶ್ರೀರಾಮನ ಅಪ್ಪಣೆಯಂತೆ ನಾನು ಇಲ್ಲಿ ಗುಪ್ತನಾಗಿ ಇದ್ದೇನು. ಆದರೆ ನಿನ್ನ ತಪಸ್ಸಿನ ಫಲವಾಗಿ ಇನ್ನು ಮೇಲೆ ಸದಾ ಈ ಬಂಡೆಯಲ್ಲಿ ಸನ್ನಿಹಿತನಾಗಿ ಜಾಗೃತನಾಗಿರುತ್ತೇನೆ. ದುಷ್ಟರು ಮಾಡುವ ಅಭಿಚಾರಾದಿ ದುಷ್ಕರ್ಮಗಳನ್ನು ನಿಯಂತ್ರಿಸುತ್ತೇನೆ ಎಂದು ಹೇಳಿ ಪಂಚಮುಖಿ ಹನುಮನು ಅದೃಶ್ಯನಾಗ್ತಾನೆ. ಅದಾಗಿ ಸ್ವಲ್ಪ ಹೊತ್ತಿನಲ್ಲಿಯೇ ಕೋಟಿ ಸೂರ್ಯಗಳನ್ನು ಮೀರಿಸುವ ಕಾಂತಿಯುಳ್ಳ ವೆಂಕಟೇಶನು ಪ್ರತ್ಯಕ್ಷ ಆಗಿ, ಹೇ ಯತಿವರ್ಯ, ನಿನ್ನ ಕುಲದೈವವಾದ ನಾನು ತಿರುಪತಿಯಿಂದ ಇಲ್ಲಿಗೆ ಬಂದು ನಿನ್ನ ಸಮೀಪದಲ್ಲಿ ನೆಲೆಸುವೆನು ಎಂದು ಎದುರಿನ ಬಂಡೆಯಲ್ಲಿ ಅದೃಶ್ಯ ಆಗ್ತಾನೆ. ಮಹಾಲಕ್ಷ್ಮೀ ದೇವಿಯೂ ಕೂಡ ಕಾಣಿಸಿಕೊಂಡು ಒಂದು ರೂಪದಿಂದ ಕೊಲ್ಲಾಪುರದಿಂದ ಇಲ್ಲಿಗೆ ಬಂದು ನಿನ್ನ ಭಕ್ತರನ್ನು ಸಲಹುತ್ತೇನೆ ಅಂತ ವರ ಕೊಟ್ಟು ಪಂಚಮುಖಿ ಪ್ರಾಣನಾಥನ ಮೇಲೆ ಸನ್ನಿಹಿತಳಾಗ್ತಾಳೆ. ಹೀಗೆ ತಿರುಪತಿಯ ವೆಂಕಟೇಶ್ವರ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಪಂಚಮುಖದ ಪ್ರಾಣದೇವರು ಆ ಗುಡ್ಡದ ಪಾತಾಳ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ತಪಸ್ಸಿಗೆ ಮೆಚ್ಚಿ ವರ ನೀಡ್ತಾರೆ. ಇಂದಿಗೂ ಇಲ್ಲಿ ಈ ದೇವತೆಗಳ ಮಹಿಮೆಯನ್ನು ನೋಡಬಹುದು.
ಗಾಳದಾಳದಲ್ಲಿ ಪಂಚಮುಖಿ ಹನುಮನ ಸಾಕ್ಷಾತ್ಕಾರ ಆದ ನಂತರ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪ್ರಿಯ ಶಿಷ್ಯರಾದ ಅಪ್ಪಣಾಚಾರ್ಯರ ಪ್ರೀತಿಯ ಆಹ್ವಾನದ ಮೇರೆಗೆ ಹತ್ತಿರದ ತುಂಗಭದ್ರಾ ನದಿಯ ತೀರದ ಭಿಕ್ಷಾಲಯವೆಂಬ ಪ್ರಸಿದ್ಧಿ ಪಡೆದಿದ್ದ ಬಿಚ್ಚಾಲೆಗೆ ಬರ್ತಾರೆ. ಅಲ್ಲಿ ಈ ಮೊದಲೇ ತಾವು ವ್ಯಾಸರಾಜರಾಗಿದ್ದಾಗ ವಿದ್ಯಾಗುರುಗಳಾಗಿದ್ದ ಶ್ರೀಪಾದರಾಜರು ಉಗ್ರನಾರಸಿಂಹ ದೇವರನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ ಮತ್ತು ರಾಯರು ಪೂರ್ವದಲ್ಲಿ ವ್ಯಾಸರಾಯರ ಆಗಿದ್ದಾಗ ಪ್ರತಿಷ್ಠಾಪಿಸಿದ್ದ ಮುಖ್ಯಪ್ರಾಣದೇವರು ಜಾಗೃತ ಸನ್ನಿಧಾನವೂ ಅಲ್ಲೇ ಇರುತ್ತೆ. ಅಲ್ಲದೆ ಅದು ಆಗಿನ ಕಾಲದಲ್ಲಿ ಸರ್ಪಶಾಂತಿ, ಸರ್ಪದೋಷ ನಿವಾರಣೆಯ ಕೇಂದ್ರವಾದ ನಾಗಕ್ಷೇತ್ರ ಅಂತ ಪ್ರಸಿದ್ಧ ಆಗಿರುತ್ತೆ. ಆಪ್ತ ಶಿಷ್ಯರಾದ ಶ್ರೀ ಅಪ್ಪಣ್ಣಾಚಾರ್ಯರು ವೈರಾಗ್ಯ ಭಾವದಿಂದ ಸನ್ಯಾಸಿಯಾಗಲು ಇಚ್ಛಿಸಿ ಗುರುಗಳನ್ನು ಕೇಳಿದಾಗ, ನೀವು ಗೃಹಸ್ಥರಾಗಿಯೇ ಇದ್ದು ವೃದ್ಧರಾದ ನಿಮ್ಮ ತಂದೆ ತಾಯಿಗಳ ಸೇವೆಯನ್ನು ಮಾಡುತ್ತಾ ಸಾಧನೆ ಮಾಡಿ ಎಂದು ಅಪ್ಪಣೆ ಕೊಡ್ತಾರೆ. ರಾಘವೇಂದ್ರ ಗುರುಗಳ ಆಜ್ಞೆಯಂತೆ ಅಪ್ಪಣ್ಣಾಚಾರ್ಯರು ಸ್ವಗ್ರಾಮವಾದ ಬಿಚ್ಚಾಲೆಯಲ್ಲಿ ಒಂದು ವಿದ್ಯಾಪೀಠವನ್ನು ಸ್ಥಾಪಿಸಿ ದ್ವೈತ ವೇದಾಂತದ ಪಾಠ ಪ್ರವಚನ ಮಾಡಿಕೊಂಡು ಸಾಧನೆಯಲ್ಲಿ ತೊಡಗುತ್ತಾರೆ. ಬಿಚ್ಚಾಲೆಯಲ್ಲಿ ಶ್ರೀ ಗುರುಗಳು ಜುಳುಜುಳು ಹರಿಯುವ ನದಿಯ ಪರಿಸರ, ತೊಡೆಯ ಮೇಲೆ ಹಿರಣ್ಯಕಶಪನನ್ನು ಹಾಕಿಕೊಂಡು ಹೊಟ್ಟೆ ಸೀಳುತ್ತಿರುವ ಭಂಗಿಯ ಉಗ್ರ ನಾರಸಿಂಹದೇವರ ಸಾಲಿಗ್ರಾಮ ಶಿಲೆಯ ವಿಗ್ರಹವನ್ನು ಆ ಪ್ರಶಾಂತವಾದ ಸನ್ನಿವೇಶದಲ್ಲಿ ತನ್ಮಯರಾಗಿ ನೋಡುತ್ತಾ ಮೈಮರೆತು ಕುಳಿತರು. ನಂತರ ಎಚ್ಚರಗೊಂಡು ನಿತ್ಯ ಕಾರ್ಯಕ್ರಮಗಳನ್ನು ಮುಗಿಸಿ ಪುನಃ ಧ್ಯಾನಕ್ಕೆ ಕುಳಿತರು. ಶ್ರೀಗಳವರಿಗೆ ಈ ರೀತಿ ಅನೇಕ ದಿನಗಳು ಅನುಷ್ಠಾನ ಮಾಡುವ ಯೋಚನೆ ಬಂದಿತು. ಧ್ಯಾನದ ಪರಿ ಹೇಗಿತ್ತೆಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರತಿದಿನ ಪ್ರಾತಃ ಐನಿಕ ಮುಗಿಸಿದ ಬಳಿಕ ಜಪಕ್ಕೆ ಹೋಗ್ತಾಯಿದ್ರು. ಸೂರ್ಯ ನಡುನಿತ್ಯನ್ನು ದಾಟುತ್ತಿದ್ರೂ ಜಪ ಸಾಗ್ತಾಯಿತ್ತು. ನಂತರ ಬೇಗನೆ ಪೂಜಾ ಭಿಕ್ಷಾದಿಗಳನ್ನು ಮುಗಿಸಿ ಪುನಃ ಜಪಕ್ಕೆ ಕುಳಿತರೆ ಮರುದಿನ ಬ್ರಾಹ್ಮಿ ಮುಹೂರ್ತವರೆಗೂ ಅನುಷ್ಠಾನ ಸಾಗ್ತಾ ಇತ್ತು. ಮರುದಿನ ಪುನಃ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ಕೃತ್ಯಗಳನ್ನು ಮುಗಿಸಿ ಮತ್ತೆ ಮಧ್ಯಾಹ್ನದವರೆಗೆ ಜಪದ ಅನುಷ್ಠಾನ ಮಾಡ್ತಾಯಿದ್ರು. ಹೀಗೆ ಗುರುಗಳು ಒಂದು ಚಾತುರ್ಮಾಸದ ದಿನಗಳು ಅನುಷ್ಠಾನದಲ್ಲೇ ಕಳೆದರು. ಮೊದಲೇ ದಿನ ನದಿ ಪರಿಸರದಿಂದ ಪಾಠ ಪ್ರವಚನಾದಿಗಳಿಂದ ಪ್ರಶಾಂತ ವಾತಾವರಣವಾಗಿದ್ದ ಬಿಚ್ಚಾಲೆಯ ಗುರುಗಳಿಗೆ ತುಂಬ ಮನಸ್ಸಿಗೆ ಮುದವನ್ನು ನೀಡ್ತಾ ಇತ್ತು. ತಪಶ್ಚರ್ಯೆಯಿಂದ ಪಾವನತೆಯ ಉತ್ತುಂಗ ಶಿಖರಕ್ಕೆ ಏರಿತು. ನಂತರ ರಾಘವೇಂದ್ರ ಸ್ವಾಮಿಗಳು ಪರಿವಾರದೊಡನೆ ಮಂತ್ರಾಲಯಕ್ಕೆ ಹೊರಟು ಬಂದರು. ಅಪ್ಪಣ್ಣಾಚಾರ್ಯರು ಕೂಡ ಶ್ರೀಗಳವರಿಂದ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೊರಟರು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರಾಯರು ಯಾವ ರೀತಿ ವೆಂಕಣ್ಣನಿಗೆ ಬೃಂದಾವನ ಪ್ರವೇಶ ಮಾಡುವ ವಿಷಯವನ್ನು ತಿಳಿಸ್ತಾರೆ ಅಂತ. ಮುಂದೆ ಯಾವ ರೀತಿ ರಾಯರು ಹೇಗೆ ಬೃಂದಾವನಸ್ಥರಾಗ್ತಾರೆ, ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.